ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Deepika kitchen and vlogs. ನಾನಿವತ್ತು ನಿಮಗೆ ತುಂಬ ತುಂಬ ಮೈಸೂರಿಗೆ ನಿಯರ್ ಇರೋ, ನಾವು ಮೈಸೂರು ಹೋಗಬೇಕಾದ್ರೆ ಪಕ್ಕಾ ಈ ಪ್ಲೇಸ್ ಸಿಗುತ್ತೆ, ಒಳ್ಳೆ ಟೂರಿಸಮ್ ಪ್ಲೇಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ ಯಾವುದು ಅಂತ, ಶ್ರೀರಂಗಪಟ್ಟಣದಿಂದ ನಿಯರ್ ಇದೆ ಇದು ranganathittu ಪಕ್ಷಿಧಾಮ ಅಂತ. ಇಡೀ ಕರ್ನಾಟಕದಲ್ಲೇ ಅತಿ ದೊಡ್ಡ ಪಕ್ಷಿಧಾಮ ಅಂತ ಹೇಳ್ಬೋದು. It's a biggest bird sanctuary of Karnataka ಅಂತ ಹೇಳ್ಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾವು ಕೂಡ ಸಂಡೇ ವಿಸಿಟ್ ಮಾಡಿದ್ವಿ. ಒನ್ ಡೇ ಪಿಕ್ನಿಕ್ ಥರ ಹೋಗ್ಬಿಟ್ಟು ಬಂದ್ವಿ ನಾವು. ನಾನು, ಸಿಸ್ಟರು, ನಮ್ಮ ಭಾವ ಹೋಗಿದ್ವಿ, ಮತ್ತು ಮಕ್ಕಳು ಕೂಡ ಬಂದಿದ್ದರು. ಅವ್ರು ಯಾರೂ ವಿಡಿಯೋಗೆ ಬರೋದಿಲ್ಲ, ಹಾಗಾಗಿ ವಿಡಿಯೋಸ್ ಮಾಡಿಲ್ಲ. ನೋಡ್ತಾ ಇದ್ದೀರಲ್ಲ, ಇದು ಒಳಗಡೆ ಎಂಟ್ರೆನ್ಸು. ಹೋಗೋದಕ್ಕೆ ಫೀಸ್ ಇರುತ್ತೆ. ಇಲ್ಲಿ forty rupees fifty rupees fees ಇದೆ. ಬಟ್ ನಾವು ಫೀಸು ಕೊಟ್ಟು ಹೋದ್ವಿ ಒಳಗಡೆ, ಅಂದರೆ ಟಿಕೆಟ್ ತೊಗೊಂಡು ಒಳಗಡೆ ಹೋದ್ವಿ. ಗ್ರೀನ್ ನೇಚರ್ ಎಲ್ಲ ತುಂಬ ಚೆನ್ನಾಗಿದೆ. ಅಂದರೆ ಈ ವೆದರಲ್ಲಿ ರೈನಿ ಸೀಸನಲ್ಲೇ ಇಲ್ಲಿ ಹೋಗೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ಬೋಟಿಂಗ್ ವ್ಯವಸ್ಥೆ ಕೂಡ ಇದೆ ಫ್ರೆಂಡ್ಸ್. ನೋಡಿ, ಇಲ್ಲಿ ಸೆಂಟ್ರಲ್ಲಿ ಬೋಟ್ ಬರ್ತಾ ಇದೆ, ಮತ್ತು ಕೊಕ್ಕರೆ ಕೂಡ ಕೂತಿದೆ. ಹಲವಾರು ರೀತಿಯ ಪಕ್ಷಿಗಳು ಇಲ್ಲಿ ಈ ಸೀಸನ್ನಲ್ಲಿ, ರೈನಿ ಸೀಸನ್ನಲ್ಲಿ ಬಂದು ಮೊಟ್ಟೆ ಇಟ್ಟು ಮರಿನ ಮಾಡ್ತವೆ ಅಂತ ಹೇಳ್ತಾರೆ. ನೋಡ್ತಾ ಇದ್ದೀರಲ್ಲ, ಇದೆಲ್ಲ ನೀರು ಒಳಗಡೆ ಮರಗಳಿದೆ, ತುಂಬ ಪಕ್ಷಿಗಳಿದ್ದಾವೆ. ಅಂದರೆ ಇಲ್ಲಿ ಬೋಟಿಂಗ್ ಒಳಗಡೆ ಹೋದರೆ ನಾವು ವಿಡಿಯೋನ ವ್ಯೂನ ತುಂಬ ಚೆನ್ನಾಗಿ ತೋರಿಸ್ಬೋದು. ಬಟ್ ಒಂದು ಖಾಲಿ ಇತ್ತು, ಯಾರು ಜನ ಇರಲಿಲ್ಲ. ನಾವು ಹೋಗೋಣ ಅಂತ ತುಂಬ ವೆಯ್ಟ್ ಮಾಡ್ತಾ ಇದ್ವಿ. ತುಂಬ ಜನ ಬರಬೇಕು, ಅದು ಫುಲ್ ಆಗಬೇಕು ಬೋಟು, ಆಗ ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ನಾವು ವೆಯ್ಟ್ ಮಾಡ್ತಾ ನಿಂತಿದ್ವಿ. ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ಪಕ್ಷಿಗಳಿದ್ದಾವೆ. ಮಕ್ಳಿಗಂತೂ ತೋರ್ಸೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಒಳ್ಳೆ ಟೂರಿಸಂ ಪ್ಲೇಸ್ ಇದು. ಖಂಡಿತ ಮೈಸೂರು ಹೋಗ್ಬೇಕಾದ್ರೆ ಶ್ರೀರಂಗಪಟ್ಟಣ ರೂಟ್ ಹೋದರೆ ಈ ಪ ರಂಗನತಿಟ್ಟು ಪಕ್ಷಿಧಾಮನ ಮಿಸ್ ಮಾಡಬೇಡಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಒಳಗಡೆ ನೇಚರ್ ಕೂಡ ಅಷ್ಟೇ ಗ್ರೀನರಿ ಆಗಿದೆ, ತುಂಬ ನೀಟಾಗಿದೆ ನೋಡೋದಕ್ಕೆ. ತುಂಬ ಟೈಮು ನಾವು ಕೂಡ ಸ್ಪೆಂಡ್ ಮಾಡಿದ್ವಿ. ನೋಡಿ, ಇಲ್ಲಿ ಒಂದು ಹಳಿಲಿ ಹೋಗ್ತಾ ಇತ್ತು, ಕೆಳಗಡೆ ಏನೋ ತಿಂಡಿ ಬಿದ್ದಿದ್ದನ್ನ ತಗೊಂಡು ತಿಂತಾ ಇತ್ತು. ನೋಡೋದಕ್ಕೆ ತುಂಬ ಚೆನ್ನಾಗಿತ್ತು. ಅದನ್ನು ಕೂಡ ನಾನು ವಿಡಿಯೋನ ಮಾಡಿದೆ. ಅಂದರೆ ಈ ರೈನಿ ಸೀಸನಲ್ಲೇ ಇಲ್ಲಿ ಹೋಗಬೇಕು, ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಬೇಸಿಗೆಲಾದರೆ ಏನಾಗುತ್ತೆ ಅಂದರೆ ಸ್ವಲ್ಪ ನೀರು ಕಮ್ಮಿ ನೀರಿರೋದಿಲ್ಲ ಇಲ್ಲಿ. ಹಾಗಾಗಿ ನಾವು ಬೋಟಿಂಗೆಲ್ಲ ಹೋಗಬೇಕು ಅಂದರೆ ಈ ರೈನಿ ಮಳೆ ಸೀಸನಲ್ಲಿ ಹೋಗಬೇಕು. ಬೋಟಿಂಗ್ ವ್ಯವಸ್ಥೆ ಇರುತ್ತಲ್ಲ, ಬೋಟಿಂಗ್ ಹೋಗ್ಬೋದು. ಸೆಂಟ್ರಲ್ಲಿ ವ್ಯೂ ಪಾಯಿಂಟ್ ತುಂಬ ಚೆನ್ನಾಗಿದೆ. ಇಲ್ಲಿ ಬೋಟಿಂಗಲ್ಲಿ ಹೋದರೆ ಅದು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಲ್ಲ, ಎಲ್ಲ ಗ್ರೀನ್ ಆಗಿದೆ. ಅದೊಂದು ತುಂಬ ಹೊತ್ತಿಂದ ಕೂತಿತ್ತು ಕೊಕ್ಕರೆ. ನಾನಂತೂ ನೋಡ್ತಾನೆ ಇದ್ದೆ. ಅದು ತುಂಬ ಹೊತ್ತು, ಎಷ್ಟೊತ್ತು ನಾವು ಹೋದಾಗ ನೋಡ್ತಾನೆ ಇದ್ದೆ, ಅದು ಆ ಹೋಗಲೇ ಇಲ್ಲ. ಸುಮಾರು ರೀತಿ ಪಕ್ಷಿಗಳು ಇಲ್ಲಿ ಇದ್ದಾವೆ. ಅಂದರೆ ನಾ ಹೇಳ್ದಾಗೆ ಬೋಟಿಂಗ್ ಹೋದರೆ ಒಳಗಡೆ ವ್ಯೂ ತುಂಬ ಚೆನ್ನಾಗಿ ಕಾಣುತ್ತೆ. ನಾವು ಹೋಗಲಿಲ್ಲ, ವೆಯ್ಟ್ ಮಾಡ್ತಾ ಇದ್ವಿ, ಬರಲೇ ಇಲ್ಲ, ಜನ ಇರಲಿಲ್ಲ. ಹಾಗಾಗಿ ನಾವು ಹೋಗೋಕ್ಕೆ ಆಗಲಿಲ್ಲ, ತುಂಬ ಬೇಜಾರಾಯಿತು. ನಾವು ಅಂದರೆ ಮಾರ್ನಿಂಗ್ ಹೋಗಿರೋದ್ರಿಂದ ಜನ ಯಾರೂ ಅಷ್ಟು ಇರಲಿಲ್ಲ. ಮಾರ್ನಿಂಗ್ ಬೇಗ ಹೋಗಿದ್ವಿ ನಾವು. ಅಲ್ಲೇ ನಿಮಿಷಾಂಬ ಇದೆ, ಶ್ರೀರಂಗಪಟ್ಟಣದ ಹತ್ರ ನಿಮಿಷಾಂಬ ಟೆಂಪಲ್ ಇದೆ. ಅಲ್ಲೂ ವಿಸಿಟ್ ಮಾಡಿ ನಂತರ ನಾವು ಈ ಪಕ್ಷಿಧಾಮಕ್ಕೆ ಬಂದ್ವಿ, ranganathittu ಪಕ್ಷಿಧಾಮಕ್ಕೆ. ನೋಡ್ತಾ ಇದ್ದೀರಾ, ಇಲ್ಲಿ ಬ್ರಿಡ್ಜ್ ಮಾಡಿದ್ದಾರೆ. ಡೌನಲ್ಲಿ ನೀರು ಹರಿತಾ ಇದೆ, ಮೇಲ್ಗಡೆ ಸ್ವಲ್ಪ ಚಿಕ್ಕದಾಗಿ ಬ್ರಿಡ್ಜನ್ನು ಮಾಡಿದ್ದಾರೆ. ಅಲ್ಲಲ್ಲಿ ವ್ಯೂ ಪಾಯಿಂಟ್ ಕೊಟ್ಟಿದ್ದಾರೆ. ಹತ್ತಿ ಹೋದರೆ ಮೇಲ್ಗಡೆಯಿಂದ ವ್ಯೂ ಪಾಯಿಂಟ್ ತುಂಬ ಚೆನ್ನಾಗಿದೆ. ಮಕ್ಳಿಗಂತೂ ನೋಡೋದಕ್ಕೆ ತುಂಬ ಖುಷಿ ಪಡ್ತಾರೆ ಕರ್ಕೊಂಡೋದ್ರೆ. ಮತ್ತು ದೊಡ್ಡ ದೊಡ್ಡ ಬಿದಿರು ಮರಗಳಿದ್ದಾವೆ ಇಲ್ಲಿ ಒಳಗಡೆ. ಅದನ್ನು ಡಿಸೈನಾಗಿ ಕಟ್ ಮಾಡಿ ಬಿಟ್ಟಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಸಿಸ್ಟರ್ ಕೂಡ ವಿಡಿಯೋ ಮಾಡ್ತಾಯಿದ್ರು, ನಾನು ಕೂಡ ಆದಷ್ಟು ವಿಡಿಯೋನ ಮಾಡಿದ್ದೀನಿ, ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತಲೇ ವಿಡಿಯೋ ಮಾಡಿದ್ದೀನಿ. ಕುತ್ಕೊಳ್ಳೋದಕ್ಕೆ ಈ ರೀತಿ ಮರದಲ್ಲೇ ಮಾಡಿರೋ ಸೀಟ್ಗಳಿದೆ, ವುಡ್ಡಲ್ಲಿ ಮಾಡಿರೋದು ಇದು ತುಂಬ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ದೊಡ್ಡ ದೊಡ್ಡ ಮರಗಳಿದ್ದಾವೆ ಒಳಗಡೆ, ತುಂಬ ದೊಡ್ಡದಾಗಿದೆ ಪಕ್ಷಿಧಾಮ ಒಳಗಡೆ ತುಂಬ ದೊಡ್ಡದಾಗಿದೆ. ನಾನು ಸಿಸ್ಟರ್ ಸ್ವಲ್ಪ ಶಾರ್ಟ್ಸ್ ಎಲ್ಲ ಮಾಡ್ತಾಯಿದ್ವಿ, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಾವು ಟೆಂಪಲ್ ಹೋಗಿದ್ವಿ, ಹಾಗಾಗಿ ಅಲ್ಲಿಂದ ಇಲ್ಲಿ ಶ್ರೀರಂಗಪಟ್ಟಣ ತುಂಬ ನಿಯರು ಅಂತ ಹೋಗಿದ್ವಿ ಪಕ್ಷಿಧಾಮಕ್ಕೆ. ನಾನು ಇಲ್ಲೊಂದು ಗಿಡನ ಹೂವನ್ನು ಕಿತ್ಬಿಟ್ಟಿದೆ, ಆಗ ಪೊಲೀಸರು ಬಂದುಬಿಟ್ರು, ಈ ಥರ ಎಲ್ಲ ಕೀಳಬಾರ್ದು ಅಂತ ಹೇಳ್ತಾಯಿದ್ರು. ಆಯಿತು ಸರ್ ಅಂತ ಹೇಳಿದೆ. ಕೀಳಬೇಡಿ ಮೇಡಮ್, ನಿಮ್ಮನ್ನು ನೋಡಿ ಮತ್ತೆ ಬೇರೆಯವ್ರು ಕೂಡ ಕೀಳ್ತಾರೆ ಅಂತ ಹೇಳಿದ್ರು. ನನಗೆ ಸ್ವಲ್ಪ ಬೇಜಾರಾಯಿತು, ಬಟ್ ಆದರೂ ಕೂಡ ಅವರು ತಾಳ್ಮೆಯಿಂದ ಹೇಳಿದ್ರು ನನಗೆ. ಆಗ ಸುಮ್ಮನಾಗ್ಬಿಟ್ಟೆ. ಬೋಟ್ ಹತ್ರ ನಿಂತ್ಕೊಂಡು ವಿಡಿಯೋ ಮಾಡಿದ್ದೀನಿ. ನಾವು ಬೋಟಿಗೋಸ್ಕರ ಹೋಗೋದಕ್ಕೆ ವೆಯ್ಟ್ ಮಾಡ್ತಾ ಇದ್ವಿ. ತುಂಬ ಚೆನ್ನಾಗಿದೆ ಹೋಗೋದಕ್ಕೆ. ಇಲ್ಲಿ ನೋಡಿ ಬ್ರಿಡ್ಜ್, ಇದು ಬೋಟ್ ಹತ್ರ ಕಟ್ಟಿರೋದು ತುಂಬ ಚೆನ್ನಾಗಿದೆ. ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ವಿ. ಹೇಗೋಯ್ತು ಟೈಮ್ ಅಂತಲೇ ಗೊತ್ತಾಗಲಿಲ್ಲ. ನಾವು ಮಧ್ಯಾಹ್ನ ಒಂದು ಒಂದು ಎರಡೂವರೆ ಮೂರು ಗಂಟೆಗೆ ಮತ್ತೆ ರಿಟರ್ನ್ ಆದ್ವಿ. ನೀವು ಖಂಡಿತ ಮಿಸ್ ಮಾಡಬೇಡಿ ಫ್ರೆಂಡ್ಸ್. ಮೈಸೂರು ರೂಟು ಅಂದರೆ ಶ್ರೀರಂಗಪಟ್ಟಣ ರೂಟ್ ಹೋದರೆ ಖಂಡಿತ ಈ ಪಕ್ಷಿಧಾಮಕ್ಕೆ ಹೋಗಿ ಬನ್ನಿ. ನಾವು ಹೇಳ್ದಾಗೆ ಕರ್ನಾಟಕದಲ್ಲಿ ಅತಿ ದೊಡ್ಡ ಪಕ್ಷಿಧಾಮ ಅಂದರೆ ಇದೇ ranganathittu ಪಕ್ಷಿಧಾಮ. ಯಾವ ರೀತಿ ಪಕ್ಷಿಗಳು ಬೇಕೋ ಎಲ್ಲ ನೋಡೋದಕ್ಕೆ ಇಲ್ಲಿ ಸಿಗ್ತವೆ ಫ್ರೆಂಡ್ಸ್. ಆದಷ್ಟು ವಿಡಿಯೋ ಮಾಡಿದ್ದೀನಿ, ಸ್ವಲ್ಪ ಸ್ಕಿಪ್ ಆಗಿದೆ. ನಾವು ಹೋಗಿ ಬಂದು ತುಂಬ ದಿನ ಆಯಿತು. ನಾನು ಲೇಟಾಗಿ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಬ್ರಿಡ್ಜು, ಡೌನಲ್ಲಿ ನೀರು ಹರಿತಾ ಇದೆ. ಸ್ವಲ್ಪ ಚಿಕ್ಕದಾಗಿ ಬ್ರಿಡ್ಜನ್ನು ಮಾಡಿದ್ದಾರೆ, ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಹಾಗಾಗಿ ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಿರೋದ್ರಿಂದ ಕೆಲವೊಂದು ವಿಡಿಯೋಸು ಸ್ಕಿಪ್ ಆಗಿಬಿಟ್ಟಿದೆ. ಸಾರಿ, ನೆಕ್ಸ್ಟ್ ಟೈಮ್ ಹೋದಾಗ ಫುಲ್ ವಿಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬೇಜಾರು ಮಾಡ್ಕೋಬೇಡಿ. ಓಕೆ, ನೋಡಿ, ನಾ ಹೇಳಿದ್ನಲ್ಲ, ನೀರು ಹರಿತಾ ಇದೆ ಡೌನಲ್ಲಿ.
ಬಟ್ ಗ್ರೀನ್ ನೇಚರ್ ತುಂಬ ಚೆನ್ನಾಗಿದೆ, ಕಣ್ಣಿಗೆ ತಂಪು ನೀಡುತ್ತೆ. ಗ್ರೀನ್ ಗ್ರೀನ್ ಆಗಿದೆ ಗಿಡಗಳು, ಹಳೆ ಕಾಲದ ಮರಗಳು, ದೊಡ್ಡ ದೊಡ್ಡ ಮರಗಳು ಕೂಡ ಇದೆ ಇಲ್ಲಿ. ಅಲ್ಲಿ ಕುಂತ್ಕೊಂಡು ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ. ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಾವು ನೆಕ್ಸ್ಟ್ ವ್ಲಾಗ್ ಅಥವಾ ರೆಸಿಪಿ ವಿಡಿಯೋ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಬಾಯ್, ಟೇಕ್.